ಮಾದರ ಮಹಾಸಭಾ ಇದು ಪಕ್ಷಾತೀತವಾಗಿದೆ. ಇದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಮುಖ್ಯಸ್ಥರು ಕೂಡ ಸದಸ್ಯರಿದ್ದಾರೆ. ಸನ್ಮಾನ್ಯ ಕಾರಜೋಳವರು, ತಿಮ್ಮಾಪುರವರು, ಆಂಜನೇಯವರು ಮತ್ತು ಜಿಗಜಿಣಗಿಯವರು, ಚಂದ್ರಪ್ಪನವರು, ಹನುಮಂತಯ್ಯನವರು, ಈ ರೀತಿ ಎಲ್ಲ ಜನತಾದಳದ ತಿಮ್ಮರಾಯಪ್ಪನವರು, ನಾಯಕರ ಬಗ್ಗೆ ಹೇಳಿದೆ ನಾನು. ಆ ರೀತಿ ಎಲ್ಲ ಪಕ್ಷದ ಮುಖಂಡರು ಸೇರಿ ಇದೊಂದು ಸಮಾಜದ ಅಭಿವೃದ್ಧಿಗಾಗಿ ಕಟ್ಟಿರೋದು. ಇದರಲ್ಲಿ ರಾಜಕೀಯ ಇಲ್ಲ. ರಾಜಕೀಯದಲ್ಲಿ ಅವರವರ ಪಕ್ಷಗಳಲ್ಲಿ ಅವರಿರ್ತಾರೆ. ಸಮಾಜದ ವಿಷಯ ಬಂದಾಗ ಎಲ್ಲ ಒಟ್ಟಾಗಿದ್ದು ಈ ಸಮಾಜ ಶೋಷಿತ ವರ್ಗಗಳಲ್ಲಿ ಶೋಷಿತ ವರ್ಗ ಆಗಿದೆ. ಇದರಲ್ಲಿ ಅಭಿವೃದ್ಧಿ ಆಗಬೇಕು, ಈ ಸಮಾಜ ನಾವೆಲ್ಲ ಒಗ್ಗಟ್ಟಾಗಿದ್ದು ಸಮಾಜನ ಮುಂದೆ ತರಬೇಕು ಅನ್ನೋದಕ್ಕೆ ನಾವೆಲ್ಲ ಸೇರಿದ್ದೀವಿ. ಜೊತೆಗೆ ಎಲ್ಲ ಹೋರಾಟ ಸಮಿತಿಗಳು, ಮಾದಿಗ ದಂಡೋರದಿಂದ ಹಿಡಿದು ಮಾದಿಗರ ಸಮಾಜಕ್ಕೆ ಸಂಬಂಧಪಟ್ಟವು, ದಲಿತ ಸಂಘರ್ಷ ಸಮಿತಿಗಳಿಗೆ ಸಂಬಂಧಪಟ್ಟ ಎಲ್ಲ ಹೋರಾಟ ಸಮಿತಿಗಳು ಕೂಡ ಇದರಲ್ಲಿ ಮೆಂಬರ್ಸ್ ಆಗಿದ್ದಾರೆ ಮತ್ತು ಎಲ್ಲ ವಿಷಯಗಳಲ್ಲಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮೂಲ ಉದ್ದೇಶ ಗುಣಮಟ್ಟದ ವಿದ್ಯಾಭ್ಯಾಸನ ಕೊಡಬೇಕು, ಈ ಸಮಾಜಕ್ಕೆ ಮನವರಿಕೆ ಮಾಡಿಕೊಡಬೇಕು, ಅವರನ್ನು ಅಭಿವೃದ್ಧಿ ಪಥಕ್ಕೆ ತಗೊಂಬರ್ಬೇಕು. ಇವರು ಕೂಡ ಸಮಾಜ ಮುಂದೆ ಇರುವಂಥ ಸಮಾಜಗಳ ಜೊತೆಯಲ್ಲಿ ವಿಶ್ವಾಸದಿಂದ ಬಾಳಿ ಇವರು ಕೂಡ ಸಮಾಜದ ಮುಂಚೂಣಿಗೆ ಬರಬೇಕು ಅನ್ನೋ ಮೂಲ ಉದ್ದೇಶಕ್ಕೆ ಈ ಮಾದಾರ ಮಹಾಸಭಾವನ್ನು ಎಲ್ಲ ಜನರು ಸೇರಿ ನಾವು ಕಟ್ಟಿದ್ದೇವೆ. ಅದರದ್ದು ಈ ದಿನ ಮೆಂಬರ್ಶಿಪ್ ನೋಂದಣಿ ವಿಷಯದಲ್ಲಿ ಒಂದು ಬೆಳಗಾಂನಲ್ಲಿ ನಾವು ಸಭೆಯನ್ನು ಕರೆದಿದ್ದೀವಿ. ಸಾಕಷ್ಟು ಬೆಳಗಾವಿನ ಮುಖಂಡರು ಕೂಡ ಇಲ್ಲಿ ಸೇರಿದ್ದಾರೆ. ಮೆಂಬರ್ಶಿಪ್ ಮಾಡೋದರ ಮುಖಾಂತರ ಇಡೀ ರಾಜ್ಯದಲ್ಲಿ ಪ್ರತಿ ತಾಲೂಕಿನಲ್ಲೂ 200ರಿಂದ 500 ಜನ ಮೆಂಬರ್ಶಿಪ್ ಮಾಡಬೇಕು ಮತ್ತು ಇದು ಮೆಂಬರ್ಶಿಪ್ಪು ಜನವರಿ 15ರೊಳಗಡೆ ಎಲ್ಲ ತಾಲೂಕಿನಲ್ಲಿ ಮುಗಿಬೇಕು. ಅದು ಮುಗಿದ ತಕ್ಷಣ ಈ ಯಾವ ರೀತಿ ವೀರಶೈವ ಸಂಘ ಇದೆ, ವಕೀಲ ಸಮುದಾಯ ಸಂಘ ಇದೆ, ಕುರುಬ ಸಮಾಜ ಸಂಘ ಇದೆ, ಈ ರೀತಿ ಹಲವಾರು ಸಮಾಜಗಳ ಸಂಘಗಳ ರೀತಿ ನಮ್ಮದು ಕೂಡ ಬೈಲಾ ಇದೆ. ಆ ಬೈಲಾ ಪ್ರಕಾರ ಪ್ರತಿ ಜಿಲ್ಲೆಗೂ ಒಬ್ಬರು ಇಬ್ಬರು ಡೈರೆಕ್ಟರ್ಸ್ ಇರ್ತಾರೆ, ಜಿಲ್ಲಾ ಮಟ್ಟದ ಕಮಿಟಿ ಇರ್ತದೆ, ತಾಲೂಕು ಮಟ್ಟದ ಕಮಿಟಿ ಇರ್ತದೆ, ಅಲ್ಲಿ ಕೂಡ ಡೈರೆಕ್ಟರ್ಸ್ ಇರ್ತಾರೆ. ಇದು ಮೂಲ ಉದ್ದೇಶ ಅಭಿವೃದ್ಧಿ. ಈ ಸಮಾಜ ಒಗ್ಗಟ್ಟಾಗಿರಬೇಕು ಸಮಾಜದ ವಿಷಯ ಬಂದಾಗ, ಮತ್ತು ಅವರ ಅಭಿವೃದ್ಧಿ ಆಗಬೇಕು ಮತ್ತು ಪ್ರತಿಭಾವಂತ ಮಕ್ಕಳನ್ನು KAS, IAS, NEET ಎಕ್ಸಾಮಿಗೆ ಬರೋದಕ್ಕೆ ತಯಾರಿ ಮಾಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ವಿಶೇಷವಾಗಿ ಬಾಬು ಜಗಜೀವನ್ ರಾಮ್ ಅವರ ಹೆಸರಿನಲ್ಲಿ 100 ಕೋಟಿ ರೂಪಾಯಿ ಕೊಟ್ಟು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ದೊಡ್ಡ ಭವನವನ್ನು ಕಟ್ಟಿಸಿದರು. ಅದನ್ನು ಸದುಪಯೋಗ ಮಾಡಿಕೊಳ್ಬೇಕು. ಆಂಜನೇಯವರು ಅದಕ್ಕೆ ಮೂಲ ಪಾತ್ರಧಾರರಾಗಿದ್ದಾರೆ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಾಜ್ಯ ಮಟ್ಟದಲ್ಲಿ ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸ, ಕೋಚಿಂಗ್ ಕೊಡೋ ಕೆಲಸಕ್ಕೆ ಒಂದು ಕಾರ್ಯಕ್ರಮ ಮತ್ತು ಮೆಂಬರ್ಶಿಪ್ ನೋಂದಣಿ ಮತ್ತು ಇವರ ಅಭಿವೃದ್ಧಿಗೆ ಏನಿವತ್ತು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು, ಉಪಮುಖ್ಯಮಂತ್ರಿಗಳು ಕಾಂಟ್ರಾಕ್ಟಲ್ಲಿ 1 ಕೋಟಿ ರೂಪಾಯಿವರೆಗೂ ಕೂಡ ಈ SC ST ಕೊಡುವಂಥದ್ದು ಮಾಡಿದ್ದಾರೆ. ಅದರಿಂದ ಅವರಿಗೆ ಮೂಲಧನನೇ ಇರೋದಿಲ್ಲ ಕಾಂಟ್ರಾಕ್ಟ್ ಮಾಡೋಕ್ಕೆ. ಅದಕ್ಕೆ ಮೂಲಧನ ಕೊಡಬೇಕಾದ್ರೆ ಸರ್ಕಾರದ ವತಿಯಿಂದ ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ ಆ ಮೂಲಧನವನ್ನು ಕೊಡಿಸಿ ಅದರ ಮುಖಾಂತರ ಇವರಿಗೆ ಬಡ್ಡಿರಹಿತ ಸಾಲವನ್ನು ಕೊಟ್ಟು ಆ ಕಾಂಟ್ರಾಕ್ಟ್ ಪೂರ್ತಿ ಆದಮೇಲೆ ಹಣವನ್ನು ವಾಪಸ್ ತೆಗೆದುಕೊಳ್ಳುವಂಥದ್ದನ್ನು ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ವಿ. ಆದಿಜಾಂಬ ಅಧ್ಯಕ್ಷರು ಕೂಡ ಮಂಜಣ್ಣವರು ಇಲ್ಲೇ ಇದ್ದಾರೆ. ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಇವರನ್ನು, ಯಾಕಂದರೆ ಶೋಷಿತ ವರ್ಗಗಳಲ್ಲಿ ಶೋಷಿತರಾಗಿದ್ದಾರೆ. ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಇನ್ನೇನು 2 ತಿಂಗಳು 3 ತಿಂಗಳಲ್ಲಿ ತೀರ್ಮಾನ ಆಗ್ತದೆ. ಅದನ್ನು ನಾನು ಮಾತಾಡಿದ್ರೆ ಇಷ್ಟಿಲ್ಲ ಅಷ್ಟು ಅಂತೆಲ್ಲ ಮಾತಾಡ್ತಾರೆ, ನಾನು ಅದನ್ನು ಮಾತಾಡೋಕ್ಕೆ ಹೋಗಿಲ್ಲ. ಆದರೆ ಲಂಬಾಣಿ ಸಮಾಜ ಆಗಲಿ, ಭೋವಿ ಸಮಾಜ ಆಗಲಿ, ಕೊರಮ ಕೊರಚೆ ಆಗಲಿ, ಛಲವಾದಿ ಆಗಲಿ, ಮಾದಿಗ ಸಮುದಾಯಗಳಾಗಲಿ, ನಾವೆಲ್ಲ ಅಣ್ಣತಮ್ಮಂದಿರಾಗಿರಬೇಕು, ಹಂಚ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಗಾಂಧೀಜಿಯವರ ಕನಸು ನನಸಾಗಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ನಿಜವಾಗಲೂ ಅರ್ಥ ಇದೆ ಅಂದರೆ ಜನಸಂಖ್ಯೆ ಆಧಾರದ ಮೇಲೆ ಆಯಾ ಜನಕ್ಕೆ ಸಿಕ್ಕಬೇಕಾಗಿರೋದು ಸಿಕ್ಕಬೇಕು, ಸಲ್ಲಿದಾಗೆ ಅದಕ್ಕೆ ಗೌರವ. ಆ ಕೆಲಸವನ್ನು ಇವತ್ತು ಸರ್ವೋಚ್ಚ ನ್ಯಾಯಾಲಯ ಆ ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪಿನ ಆಧಾರದ ಮೇಲೆ ಆಂಧ್ರ, ತೆಲಂಗಾಣ, ಹರಿಯಾಣ ಸಾಕಷ್ಟು ಮುಂದಕ್ಕೆ ಹೋಗಿ ಇವಾಗಲೇ ನಮ್ಮ ರಾಜ್ಯದಲ್ಲಿ ಕೂಡ ನಾವು ತೀರ್ಮಾನ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾಗಮೋಹನ್ ದಾಸ್ ಕಮಿಷನ್ ಮಾಡಿದ್ದೀವಿ. ರಿಟೈರ್ಡ್ ಜಡ್ಜ್ ಅವರು, ಅವರಿಗೆ 3 ತಿಂಗಳು ಟೈಮ್ ಕೊಟ್ಟಿದೆ. ಆ ಟೈಮ್ ಒಳಗಡೆ ಅವರು ಮಾಡಿಕೊಡ್ಬೇಕು ಅಂತ ನಾವು ಮನವಿ ಮಾಡಿದ್ದೇವೆ. ಟರ್ಮ್ಸ್ ಆಫ್ ರೆಫರೆನ್ಸ್ ಕೂಡ ಕೊಟ್ಟಿದ್ದೀವಿ. ಇದಾದರೆ ನಿಜವಾಗೂ ನಮಗೆ ಹಾಗೆ ಸ್ವಾತಂತ್ರ್ಯ ಬರುತ್ತೆ. ಯಾಕಂದರೆ 24.1% ಇರೋ ಇದರಲ್ಲಿ ಸೌಲಭ್ಯಗಳಲ್ಲಿ ಈ ಜನಸಂಖ್ಯೆ 24.1% ಕರ್ನಾಟಕ ರಾಜ್ಯದಲ್ಲಿದ್ದರೆ ಸೌಲಭ್ಯಗಳು ನಮಗೆ ಸರಿಯಾಗಿ ಸಿಕ್ಕಿಲ್ಲ. ವಿದ್ಯಾವಂತರಲ್ಲಾಗಲಿ, ಆರ್ಥಿಕವಾಗಲಿ, ನೌಕರಿಯಲ್ಲಾಗಲಿ ನಾವು 25%ಅಲ್ಲಿ 1% ಕೂಡ ಇಲ್ಲ.
ತಗೊಳ್ಳಿ, ಎಷ್ಟು ನಾವು ಬ್ಯಾಕ್ವರ್ಡ್ ಇದ್ದೀವಿ ಅಮಾಂಗ್ the schedule caste ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಸರಿತೂಗಿಸೋದೊಂದೇ ನಮ್ಮ ಕಾರ್ಯಕ್ರಮ. ನಾವು ಯಾವ ಸಮಾಜದ ಮೇಲೆ ವಿರೋಧ ಇಲ್ಲ, ಯಾವ ಉಪಜಾತಿಗಳ ಮೇಲೆ ವಿರೋಧ ಇಲ್ಲ. ನಮ್ಮ ಹಕ್ಕು, ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಸೌಲಭ್ಯಗಳು ಸಿಕ್ಕಬೇಕನ್ನೋದೇ ಸುಮಾರು 35 ವರ್ಷಗಳ ಹೋರಾಟಕ್ಕೆ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಮಾಡೋದ್ರಿಂದ ನಮಗೊಂದು ಬದುಕ್ತೇವೆ ಮುಂದೆ ಅನ್ನೋ ಒಂದು ಆಶಾಭಾವನೆ ಬಂದಿದೆ. ಅದಕ್ಕೆ ರಾಜ್ಯಗಳು ಎಲ್ಲೆಲ್ಲಿ ಹೋರಾಟಗಳಿತ್ತೋ ಅಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ರೇವಂತ್ ರೆಡ್ಡಿಯವರು ಅಸೆಂಬ್ಲಿಯಲ್ಲಿ ಡಿಕ್ಲೇರ್ ಮಾಡಿದರು, ತಮಗೆಲ್ಲ ಮಾಹಿತಿ ಇರ್ಬೋದು. ಅಸೆಂಬ್ಲಿ ನಡೀತಾ ಇದ್ದಾಗ ಡಿಕ್ಲೇರ್ ಮಾಡಿದರು, ನಾನು ಇದಕ್ಕೆ ಬದ್ಧವಾಗಿದ್ದೇನೆ, ಇದನ್ನು ಮಾಡಲೇ ಮಾಡ್ತೇನೆ, ಇದು ಶೋಷಿತ ವರ್ಗಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಿದೆ ಕೋರ್ಟು, ನಾನು ಮಾಡ್ತೀನಿ ಅಂತ ಅಸೆಂಬ್ಲಿಯಲ್ಲಿ ಅಧಿವೇಶನ ನಡೆಯುವಾಗ ಡಿಕ್ಲೇರ್ ಮಾಡಿದರೆ, ಅದರಂತೆ 60 ದಿನದಲ್ಲಿ ಮಾಡಬೇಕಂತ ಹೊರಟು ಒಂದು ಗೌರ್ಮೆಂಟ್ ಮಿನಿಸ್ಟರ್ಸ್ ಕಮಿಟಿ ಮಾಡಿದರು. ಆ ಕಮಿಟಿ ಒಂದು ತೀರ್ಮಾನ ಮಾಡಿತು, ಒಂದು ರಿಟೈರ್ಡ್ ಜಡ್ಜನ್ನು ಮಾಡಿ ಅವ್ರ ಮುಖಾಂತರ ರಿಸಲ್ಟ್ ತಗೋಬೇಕು, ಅದನ್ನು ತೀರ್ಮಾನ ತಗೋಬೇಕಂತ ಒಂದು ರಿಟೈರ್ಡ್ ಜಡ್ಜನ್ನು ಅವ್ರು ಮಾಡಿದ್ದಾರೆ. ಅವರ 60 ದಿನದಲ್ಲಿ ನಾವು ಕಾರ್ಯಕ್ರಮ ಪೂರ್ತಿ ರಿಪೋರ್ಟನ್ನು ಸಬ್ಮಿಟ್ ಮಾಡಿ ತೀರ್ಮಾನ ತೆಗೆದುಕೊಳ್ತೀವಿ ಅಂತಂದರೆ ನಮ್ಮದು ಕೂಡ ಹಿಂದೆ ಮುಂದೆ ಅದೇ ಕಾಲಕ್ಕೆ ಆಗ್ತದೆ ಅಂತ ಭಾವಿಸಿದ್ದೀನಿ. ಆಂಧ್ರದಲ್ಲಿ ಪ್ರಾರಂಭ ಆಗಿದೆ, ಹರಿಯಾಣದಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಮಾಡಬೇಕು. ಈ ರೀತಿ ಯಾವ್ಯಾವ ರಾಜ್ಯಗಳಲ್ಲಿ ಡಿಮ್ಯಾಂಡ್ ಇದೆ ಆ ರಾಜ್ಯಗಳು ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇರೋದು, ಅದನ್ನು ನಾವು ಕೂಡ ಮಾಡಿ ಬಹಳಷ್ಟು ವರ್ಷಗಳಿಂದ ಏನು ಆ ಜನಸಂಖ್ಯೆ ಆಧಾರವಾಗಿ ನ್ಯಾಯ ಸಿಕ್ಕದೆ ತೊಂದರೆಗೀಡಾಗಿ ಕೊರತೆಯಲ್ಲಿದ್ದರೂ ಆ ಜನಕ್ಕೆ ನ್ಯಾಯ ಕೊಡುವಂಥದ್ದು ಮಾಡಿದೆ. ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಮಾಡೋದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ರಾಜ್ಯಗಳು ಈ ಸಮುದಾಯಗಳು ಯಾವುದೇ ಆಗಲಿ, ಬರೀ ಲೆಫ್ಟ್ ಕಮ್ಯುನಿಟಿ ಅಂತಲ್ಲ, ಯಾವುದೇ ಸಮಾಜ ಶೋಷಿತವಾಗಿ ಅವರಿಗೆ ಅವರ ಜನಸಂಖ್ಯೆ ಆಧಾರದ ಮೇಲೆ ನ್ಯಾಯ ಸಿಕ್ಕದಿದ್ದರೆ ಆ ಸಮಾಜಕ್ಕೆ ಕೊಡಬೇಕನ್ನೋದೇ ಈ ತೀರ್ಮಾನ ಆಗಿದೆ. ಅದು ಎಲ್ಲ ಕಡೆ ಕೂಡ ಅನುಕೂಲ ಆಗಲಿ ಅಂತ ಹೇಳ್ತಾ ಇವತ್ತು ನಾನು ಸ್ವಲ್ಪ ತಡ ಇದಕ್ಕೆ ನಿಮ್ಮನ್ನು ಕ್ಷಮೆ ಕೇಳ್ತೀನಿ. ನಿಮ್ಮೆಲ್ಲರದ್ದು ಸಹಕಾರ ನಮಗಿರಬೇಕು. ಈ ಸಮಾಜ ಬಹಳಷ್ಟು ಶೋಷಿತ ಮತ್ತು ನಿಯತ್ತ ಸಮಾಜ, ಒಂದು ಬಹಳಷ್ಟು ಬ್ಯಾಕ್ವರ್ಡ್ ಆಗಿದೆ. ಅವರ ಏಳಿಗೆಗೆ ನಿಮ್ಮದು ಸಹಕಾರ ಇರಲಿ.
ಸರ್, ಇವಾಗ 2013ರಿಂದ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬ್ತಾ ಇಲ್ಲ, ಜ್ಯೇಷ್ಠತಾ ಪತ್ತಿಗಳು ಆಗ್ತಾ ಇಲ್ಲ. ಇದ್ರ ಕಡೆ ತಮ್ಮದೇ ಸರ್ಕಾರದೇ ಯಾಕೆ ಸಾಮಾಜಿಕ ನ್ಯಾಯವನ್ನು ನಾವು ಸರ್ಕಾರಿ ನೌಕರಸ್ಥರಲ್ಲಿ ಕೊಡಕ್ಕಾಗ್ತಾ ಇಲ್ಲ? ಬಡ್ತಿಗಳು ಒಂದ್ ಕಡೆ ಅಲ್ಲಿ ಬಡ್ತಿಗಳು ಒಂದೊಂದ್ ಕಡೆ ತಾರತಮ್ಯ ಆದ್ರೆ ಇನ್ನೊಂದು ಕಡೆ ಜ್ಯೇಷ್ಠತಾ ಪತ್ತಿಗಳು ಕೂಡ ಆಗ್ತಾ ಇಲ್ಲ, ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಕ್ಕಾಗ್ತಾ ಇಲ್ಲ. ಏನ್ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಯಾರಾದ್ರೂ ಸಮುದಾಯದ ನಾಯಕರುಗಳು ಅಥವಾ ಮಂತ್ರಿಗಳು ಕೇಳಿದ್ರು?
ಎಲ್ಲ ಭಾಳ ಗಂಭೀರವಾದ ಪ್ರಶ್ನೆ ಇದು. ಬ್ಯಾಕ್ಲಾಗ್ದಾಗಬೇಕು, ಜ್ಯೇಷ್ಠತೆ ಕೂಡ ಆಗಬೇಕು, ಪ್ರಯಾರಿಟಿ ಮೇಲೆ ಅವರ ಪ್ರಮೋಷನ್ಗೆ ಎಲಿಜಿಬಿಲಿಟಿ ಏನಿದೆ ಅದಾಗಲೇ ಬೇಕಾಗ್ತದೆ. ಅದನ್ನು ನಾವು ಇದರಲ್ಲಿದ್ವಿ. ಇದು ಬಹಳ ಮುಖ್ಯವಾಗಿದ್ದರಿಂದ ಇದ್ರ ಕಡೆ ಗಮನ ಸೆಳೆದಿದ್ದೀವಿ ಸರ್ಕಾರನ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಈ ವಿಷಯಗಳು
ಸರ್, ಆರ್ಥಿಕವಾಗಿ ಮತ್ತು ಬಲಿಷ್ಠವಾಗಿ ಸಮಾಜವನ್ನು ಬೆಳೆದ್ರಂತಂದ್ರೆ ನೌಕರಸ್ಥರಾದ್ರೆ ಸಮಾಜ ಆಟೋಮೆಟಿಕ್ಲಿ ಒಂದು ಸಮಾಜವನ್ನು ಬಲಿಷ್ಠವಾದ ರೂಪಕ್ಕೆ ಹೋಗ್ತದೆ.
ಕರೆಕ್ಟ್. ಹೌದು,
ಇದನ್ನ ನೀವು ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ, ಈಗ ನಿಮ್ಮ ಕೈಯಲ್ಲಿ ಇರುವಂತ ವಸ್ತುಗಳನ್ನ ನೀವು ಸರಿಪಡಿಸ್ಲಿಲ್ಲ ಅಂತಂದ್ರೆ ಬೇರೆದೇನು ಸರಿಪಡಿಸಕ್ಕಾಗತ್ತೆ?
ಖಂಡಿತವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತೀನಿ, ಅವರ ಗಮನಕ್ಕೆ ತರ್ತೀನಿ.
Bengaluru ವಿಶ್ವವಿದ್ಯಾನಿಲಯದಲ್ಲಿ.
Thank you very much.